ನಟಿ ಉಮಾಶ್ರೀ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನಟಿ ಉಮಾಶ್ರೀ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿಯಾದ ವಿಚಾರ ಮತ್ತು ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಉಮಾಶ್ರೀ ಅವರು ಅವರದೇ ಆದಂಥ ರೀತಿಯಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಕಲಾವಿದೆ ಅಂತ ಹೇಳ್ಬೋದು. ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ಇವರು ಪುಟ್ಟಕ್ಕನ ಪಾತ್ರವನ್ನು ಮಾಡ್ತಿರುವಂಥ ಈ ಅದ್ಭುತವಾದಂಥ ನಟಿ ಕಲಾವಿದೆ ಇದೀಗ ಕೇವಲ ನೆನಪಾಗಿ ಮಾತ್ರ ಉಳಿದಿದ್ದು ಆಘಾತಕಾರಿ ಸುದ್ದಿ. ಯಾಕೆಂತಂದರೆ ಈ ಸೀರಿಯಲ್ನಲ್ಲಿ ರಾಜೇಶ್ವರ ಅಟ್ಟಹಾಸಕ್ಕೆ ನಮ್ಮ ಪುಟ್ಟಕ್ಕನಿಗೆ ದೊಡ್ಡ ಮಟ್ಟಿಗೆ ಏಟನ್ನು ಕೂಡ ಮಾಡ್ತಾರೆ. ಇನ್ನು ಈ ಏಟನ್ನು ಮಾಡಿದಂಥ ಪರಿಣಾಮವಾಗಿ ದೊಡ್ಡ ಮಟ್ಟಿಗೆ ಅವರಿಗೆ ಪೆಟ್ಟು ಕೂಡ ಆಗುತ್ತೆ. ಇನ್ನು ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಾರೆ. ಕೊಟ್ಟಾದ ನಂತರ ಬಂದು ಕಂಟಿಗೆ ಮತ್ತು ಸ್ನೇಹಕ್ಕೆ ಒಂದು ಮಾತನ್ನು ಹೇಳ್ತಾರೆ, ನಾವು ತುಂಬಾ ಕಷ್ಟಪಟ್ಟು ಆದರೂ ಕೂಡ ಪುಟ್ಟಕ್ಕನ ಉಳಿಸಿಕೊಳ್ಳಲು ವಿಫಲರಾಗಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಇದನ್ನು ಕೇಳಿದಂಥ ವೀಕ್ಷಕರಲ್ಲೂ ಕೂಡ ಒಂದು ಕ್ಷಣ ಆಘಾತ ಉಂಟಾಗಿದೆ. ಏಕೆ 1,500 ಎಪಿಸೋಡ್ಗೂ ಅಧಿಕ ಎಪಿಸೋಡನ್ನು ಪೂರೈಸಿರುವಂಥ ಹಾಗೂ ಅತಿ ದೊಡ್ಡ ಸೀರಿಯಲ್ ಆಗಿ ಹೊರಬಿದ್ದಿರುವಂಥ ಈ ಸೀರಿಯಲ್ನಲ್ಲಿ ಪುಟ್ಟಕ್ಕನ ಪಾತ್ರ ತುಂಬಾ ಪ್ರಮುಖವಾಗಿದ್ದು, ಇಂಥ ಪುಟ್ಟಕ್ಕನ ಪಾತ್ರ ಇದೀಗ ಈ ರೀತಿಯ ಇದಾಗಿರೋದು ಆಘಾತಕಾರಿ ಸುದ್ದಿ. ಯಾಕೆಂತಂದರೆ ಈ ಸೀರಿಯಲ್ಗೆ ಮುಕ್ತಾಯ ಆಗುತ್ತೆ ಅಂತ ಕೂಡ ಹೇಳ್ತಿದ್ರು. ಇನ್ನು ಕೆಲವರು ಪುಟ್ಟಕ್ಕನ ಪಾತ್ರನ ಅಂತ್ಯ ಆಗ್ಬೋದು ಅಂತ ಕೂಡ ಹೇಳಲಾಗಿತ್ತು. ಸದ್ಯ ಪುಟ್ಟಕ್ಕನ ಪಾತ್ರಕ್ಕೆ ಸಾಕಷ್ಟು ಜನ ಫಿದಾಗಿದ್ದರು ಮತ್ತು ಇವರ ಪಾತ್ರಕ್ಕೋಸ್ಕರನೇ ಸೀರಿಯಲ್ ನೋಡ್ತಿದ್ದಂಥ ಅಭಿಮಾನಿಗಳು ಕೂಡ ಇದ್ದರು. ಪುಟ್ಟಕ್ಕನ ಪಾತ್ರನ ಈ ರೀತಿ ಅಂತ್ಯ ಮಾಡಬೇಡಿ ದಯವಿಟ್ಟು ಅಂತ ಸಾಕಷ್ಟು ವೀಕ್ಷಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳ್ಕೊಂಡು.